ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆ. ಶಿರಾನಗರದ ಅಂಬೇಡ್ಕರ್ ವೃತ್ತದಲ್ಲಿ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಹಾಗೂ ಮಹಿಳಾ ಬಂಧುತ್ವ ವೇದಿಕೆ ಮತ್ತು ಶಿರಾ ತಾಲೂಕು ಕೊಟ್ಟ ಗ್ರಾಮದ ಜೈಭೀಮ್ ಯುವಕ ಮಿತ್ರರಿಂದ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಪರಿನಿರ್ವಾಣ ದಿನವನ್ನು ಆಚರಿಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದ ಅಡಿಯಲ್ಲಿ ಮತ್ತು ಅವರು ಸಾಗಿದ ದಾರಿಯಲ್ಲಿ ನಾವು ಸಾಗೋಣ. ಸಂವಿಧಾನ ರಚನೆಯಿಂದ ಭಾರತ ಇಂದು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಭಾರತ ದೇಶಕ್ಕೆ ನೀಡಿದ ಅಪಾರವಾದ ಕೊಡುಗೆಯನ್ನ ನಾವೆಲ್ಲ ನೆನೆಯಬೇಕಾಗಿದೆ. ಇವರ ಆದರ್ಶಗಳನ್ನ ಈಗಿನ ಪ್ರತಿಯೊಂದು ಮಕ್ಕಳು ಹಾಗೂ ಯುವಕರಿಗೆ ತಿಳಿಸಬೇಕಾಗಿದೆ. ಇದೇ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಧರಣಿ ಕುಮಾರ್ ಹಾಗೂ ಮಹಿಳಾ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಜಯಲಕ್ಷ್ಮಿ ಕೋಟೆ, ಸಿರಾ ತಾಲೂಕು ಸಂಚಾಲನಾ ಸಮಿತಿಯ ಸಂಚಾಲಕರಾದ ರಂಗರಾಜು ಎಸ್ ಹಾಗೂ ಮಹಿಳಾ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾದ ಶಿವಮ್ಮ ಎಲಿಯೂರು, ಬಂಡಾಯ ಸಮಿತಿ ರಮೇಶ್ ರಂಗನಾಥ ನಗರ ಬಾಬು ಕರವೆ ಹಾಗೂ ಕೊಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ನಿಂಗಯ್ಯ, ಬಿಜೆಪಿ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿ ಕೊಟ್ಟ ಡಿಪಿ ರಂಗನಾಥ, ಕಾಂತರಾಜು, ರಂಗರಾಜ್ ಸ್ವಾಮಿ, ಜಯಕುಮಾರ್, ಲಿಂಗೇಶ್ ಹಾಗೂ ಜೈಭೀಮ್ ಯುವ ಮಿತ್ರರು ಹಾಜರಿದ್ದರು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ಸ್ವಾತಂತ್ರ್ಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಮಾನತೆ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ಭ್ರಾತೃತ್ವ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್.
ಏನು ಪ್ರಪಂಚಕ್ಕೆ ಒಂದು ಮಹಾಗ್ರಂಥವನ್ನು ನಮಗೆಲ್ಲರಿಗೂ ಸಮರ್ಪಣೆ ಮಾಡಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿವಸದ ಕಾರ್ಯಕ್ರಮದ ನಿಮಿತ್ತ ಇವತ್ತು ನಾವು ಶಿರಾ ನಗರದಲ್ಲಿ ಸ್ಮಶಾನದಲ್ಲಿ ಈಗಿನ ತಾನೇ ಹೋಗಿ ನಾವೊಂದು ಸಣ್ಣ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಬಂದ್ವಿ. ಅದಾದಮೇಲೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮುಂದೆ, ಏನು ಸ್ಟ್ಯಾಚ್ಯೂ ಮುಂದೆ ನಾವೀಗ ಎಲ್ಲರೂ ಕ್ಯಾಂಡಲ್ ಹಚ್ಚೋದ್ರ ಮುಖೇನ ಜಗತ್ತಿಗೆ ಬೆಳಕನ್ನು ನೀಡುವಂತಹ, ಬೆಳಕಿನ ಒಂದು ಸಂಕೇತವಾಗಿರುವಂತಹ ಕ್ಯಾಂಡಲನ್ನು ಹಚ್ಚೋದ್ರ ಮುಖಾಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿವಸವನ್ನು ನಾವೆಲ್ಲರೂ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲರಿಗೂ ತಿಳಿದಂತೆ ಒಂದು ವೈಚಾರಿಕ ಚಿಂತನೆಯ ಒಂದು ಉಗಮವಾದಂಥ ದಿನ ಅಂತ ಹೇಳಿ ಆದರೂ ತಪ್ಪಾಗಲಾರ್ದು. ಯಾಕಂದರೆ ಬಾಬಾ ಸಾಹೇಬರು ಅವರು ಜೀವಂತವಾಗಿರೋವರೆಗೂ ಪ್ರತಿದಿನ ಪ್ರತಿ ಕ್ಷಣವೂ ಒಂದು ವೈಚಾರಿಕ ಚಿಂತನೆ, ವಿಜ್ಞಾನದ ಬಗ್ಗೆ, ವಿಜ್ಞಾನದ ಕಡೆ ನಮ್ಮ ಜನ ನಡಿಬೇಕು. ಮೌಢ್ಯ ಮುಕ್ತ ದಿನವನ್ನಾಗಿ ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಆದ ಕಾರಣಕ್ಕೋಸ್ಕರ ನಾವು ಈಗ ಸ್ಮಶಾನದಲ್ಲಿ ಹೋಗಿ ಬಂದ್ವಿ. ಕಾರಣ ಏನಂದರೆ, ಸ್ಮಶಾನದಲ್ಲಿರೋರೆಲ್ಲರೂ ಸಮೇತ ನಮ್ಮ ಪೂರ್ವಜರೇ. ಅಂದರೆ ನಮ್ಮ ತಾತನೋ, ಅಜ್ಜನೋ, ಅಜ್ಜಿನೋ ಅಥವಾ ಇನ್ಯಾರೋ ನಮ್ಮ ಬಂಧುಗಳು ಅಲ್ಲಿ ನಾವು ಅವ್ರನ್ನ ನಾವು ದಫನ್ ಮಾಡಿರ್ತೀವಿ. ಆದರೂ ಸಮೇತ ನಮ್ಮ ಮನಸ್ಸಲ್ಲಿ ಒಂದು ಆತಂಕ ಏನಪ್ಪ ಅಂದರೆ, ಅವರೆಲ್ಲರೂ ನಮ್ಮನ್ನು ಕಾಡ್ತಾರೆ. ಯಾಕಂದರೆ ಬದುಕಿದ್ದಾಗಲೇ ಅವರು ನಮ್ಮನ್ನು ಕಾಡಿರಲ್ಲ, ಅವರೆಲ್ಲರೂ ನಮ್ಮನ್ನು ಕಾಪಾಡಿರೋರೆ ಹೊರತು ಅವ್ರು ಕಾಡುವವರಲ್ಲ ಅನ್ನೋದನ್ನು ನಾವೆಲ್ಲರೂ ಮನದಟ್ಟು ಮಾಡೋಕ್ಕೋಸ್ಕರ ನಾವು ಸ್ಮಶಾನದಲ್ಲಿ ಈಗ ಕಾರ್ಯಕ್ರಮವನ್ನು ಮುಗಿಸಿ ಬಂದ್ವಿ. ಸೊ ಇವತ್ತು ನಾವು ಮೌಢ್ಯ ಮುಕ್ತ ದಿನವನ್ನಾಗಿ ನಾವೆಲ್ಲರೂ ಆಚರಣೆ ಮಾಡಬೇಕಾದ್ರೆ, ನಮ್ಮವರೇ ಆದವರು ನಮ್ಮವ್ರನ್ನ ಯಾವುದೇ ಕಾರಣಕ್ಕೂ ಕಾಡುವವರಲ್ಲ, ಅವರು ಕಾಪಾಡುವವರು ಅಂತ ಹೇಳಿ ಅದೊಂದು ಮೆಸೇಜನ್ನು ಪಾಸ್ ಮಾಡಲಿಕ್ಕೋಸ್ಕರ ಮಾನವ ಬಂಧುತ್ವ ವೇದಿಕೆ 2014ರಿಂದ ಏನು 10 ವರ್ಷದ ಹಿಂದೆ ಪ್ರಾರಂಭ ಅದು ಪ್ರಾರಂಭ ಆಗಿದ್ದು ಸಮೇತ ಈ ನಮ್ಮ ಸಂಘಟನೆ ಸ್ಮಶಾನದಲ್ಲೇ. ಅದನ್ನು ಕೆಲವರು ಅದನ್ನು ಬೇರೆ ರೀತಿ ಅದನ್ನು ವೈಭವೀಕರಿಸುವಂಥ ಪ್ರಯತ್ನವನ್ನು ಮಾಡಿದರು. ಅಂದರೆ ಸ್ಮಶಾನದಲ್ಲಿ ನೋವಿನ ವಾತಾವರಣ ಇರುತ್ತೆ, ಅಲ್ಲೋಗಿ ನೀವು ವಿಜೃಂಭಣೆ ಮಾಡೋದಾಗಲಿ ಅಥವಾ ಕಾರ್ಯಕ್ರಮ ಮಾಡೋದಾಗಲಿ ಎಷ್ಟು ಮಟ್ಟಿಗೆ ಸರಿ ಅಂದರೆ, ಸೊ ನಮ್ಮ ಜನಗಳಿಗೆ ಇವತ್ತು ಮೌಢ್ಯದಿಂದ ಹೊರಗಡೆ ತರಬೇಕಾದ್ರೆ ನಾವು ಸ್ಮಶಾನದಲ್ಲಿ ನಮ್ಮವ್ರು ಇದ್ದಾರೆ ಅನ್ನೋದನ್ನು ಮತ್ತೆ ನಾವೆಲ್ಲ ಹೋಗ್ತಾ ಇರ್ತೀವಿ. ದೀಪಾವಳಿ ಸಮಯದಲ್ಲಿ ಅಥವಾ ದಸರಾ ಸಮಯದಲ್ಲಿ, ಯುಗಾದಿ ಸಮಯದಲ್ಲಿ ನಾವೆಲ್ಲ ಪ್ರತಿ ವರ್ಷ ಹೋಗಿ ಅವ್ರಿಗೆ ಒಂದು ಪೂಜೆ ಸಲ್ಲಿಸೋದು ನಮ್ಮೆಲ್ಲರ ವಾಡಿಕೆ. ಹಾಗಾಗಿ ಆ ಥರದ ವಾಡಿಕೆಯ ಒಂದು ನಿಮಿತ್ತವಾಗಿ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿವಸವನ್ನು ಸ್ಮಶಾನದಲ್ಲಿ ಇವತ್ತು ಆಚರಣೆ ಮಾಡಿದ್ದೀವಿ. ಅದಾದ ನಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಪುತ್ಥಳಿ ಮುಂದೆ ಇವತ್ತೆಲ್ಲರೂ ಕ್ಯಾಂಡಲನ್ನು ಹಚ್ಚೋದ್ರ ಮುಖೇನ ನಾವೆಲ್ಲರೂ ಇವತ್ತು ಈ ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿ, ಏನು ಶಿರಾ ತಾಲೂಕಿನ ಎಲ್ಲ ಸಮಾನ ಮನಸ್ಕರು, ಎಲ್ಲ ಸಂಘಟನೆಗರು ಎಲ್ಲ ಸೇರಿ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಅಂಬೇಡ್ಕರ್ ಅವರ ಏನು ಚಿಂತನೆಗಳು ಈ ದೇಶದಲ್ಲಿ, ಈ ರಾಷ್ಟ್ರದಲ್ಲಿ ಯಾವತ್ತೂ ಚಿರಸ್ಥಾಯಿಯಾಗಿ ಇರ್ತದೆ ಎಂಬುದಕ್ಕೆ ನಮ್ಮ ಸಂವಿಧಾನ ಕಾರಣ. ಹಾಗಾಗಿ ಇವತ್ತು ಪ್ರತಿಯೊಬ್ಬ ಪ್ರಜೆಗೂ ಸಮೇತ ನಾವು ಪೀಠಿಕೆಯಲ್ಲಿ ಹೇಳುತ್ತೆ, ಭಾರತದ ಪ್ರಜೆಗಳಾದ ನಾವು, ಅಂದರೆ ಅಂಬೇಡ್ಕರ್ ಅವರು ನನ್ನ ರಥವನ್ನು ಮುಂದೆ ನಡೆಸಲಿಕ್ಕೆ ಯಾರೋ ಒಬ್ಬರ ಕೈಲೇ ಕೊಡಲಿ ಸಾಧ್ಯ ಆಗಲ್ಲ ಅಂತೇಳಿ ಇಡೀ ಭಾರತದ ಜನತೆಯಾದ ನಮ್ಮ ಕೈಲಿ ಅದನ್ನು ನಮಗೆ ಅವರು ಸಮರ್ಪಣೆ ಮಾಡಿದ್ದಾರೆ. ಹಾಗಾಗಿ ಅದಕ್ಕೋಸ್ಕರ ಅವರು ಪೀಠಿಕೆ ಒಳಗೆ ಹೇಳಿದ್ದಾರೆ, ಪ್ರಾರಂಭದ ಶಬ್ದನೇ ಭಾರತದ ಜನತೆಯಾದ ನಾವು ಅಂತ ಹೇಳಿ ಅದು ನಾವು ವ್ಯಾಖ್ಯಾನ ಮಾಡ್ತೀವಿ. ಹಾಗಾಗಿ ನಾವೆಲ್ಲರೂ ಅಂಬೇಡ್ಕರ್ ಅವರ ಚಿಂತನೆಯ ರಥವನ್ನು ಮುಂದೆ ಸಾಗಿಸಲಿಕ್ಕೆ ನಾವೆಲ್ಲರೂ ಸನ್ನದ್ಧರಾಗಬೇಕು. ಆ ರೀತಿಯ ಚಿಂತನೆಗಳು ನಾವೆಲ್ಲರೂ ಮಾಡಬೇಕು ಎಂಬ ಕಾರಣಕ್ಕೋಸ್ಕರ ನಾವೆಲ್ಲರೂ ಇವತ್ತು ಈ ಒಂದು ಬೆಳಕಿನ ಸಂಕೇತವಾದಂಥ ಕ್ಯಾಂಡಲ್ ಹಚ್ಚೋದ್ರ ಮುಖೇನ ಇವತ್ತು ನಾವು ಏನು ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿವಸದ ಕಾರ್ಯಕ್ರಮವನ್ನು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕ್ರಾಂತಿ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಚ್ಚಳಿಯದೆ ಉಳಿಯುವ ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.